ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಕಿರು ರಂಗಮಂದಿರದಲ್ಲಿ ನಡೆದ ಶ್ರೀ ವಿಶ್ವಕರ್ಮ ಜಯಂತಿಯನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಚಾಮರಾಜ ವಿಧಾನ ಪರಿಷತ್ ಸದಸ್ಯ ಹರೀಶ್ ಗೌಡ ಉದ್ಘಾಟಿಸಿದರು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ ಅವರು ಮಾತನಾಡಿ, ಇಡೀ ಜಗತ್ತಿನಲ್ಲಿ ಕಾಯಕ ಸಮಾಜವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಸಮಾಜದಲ್ಲಿನ ಶ್ರಮಜೀವಿಗಳಿಗೋಸ್ಕರ ಸರ್ಕಾರವು ಜಾರಿಗೆ ತಂದಂತಹ ಯೋಜನೆಯೇ ವಿಶ್ವಕರ್ಮ ಯೋಜನೆ. ಜಗತ್ತಿನಲ್ಲಿ ಯಾವುದನ್ನ ಕಾಯಕ ಸಮಾಜ ಅಂತ ಹೇಳುತ್ತೇವೆಯೋ ಆ ಕಾಯಕ ಸಮಾಜವನ್ನ ಮೆಟ್ಟಿ ನಿಲ್ಲುವಂತಹ ಶ್ರಮಜೀವಿಗಳು ವಿಶ್ವಕರ್ಮರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತುಮಕೂರಿನ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸ್ವಾಮಿಗಳಾದ ಡಾಕ್ಟರ್ ಶ್ರೀ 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 ನೀಲಕಂಠಾಚಾರ್ಯ ಸ್ವಾಮೀಜಿಯವರು ಆಶೀರ್ವಚನವನ್ನ ಬೋಧಿಸಿದರು.
ಇಡೀ ಜಗತ್ತಿನಲ್ಲಿ ಯಾರೂ ನಾವು ಕಾಯಕ ಸಮಾಜ ಅಂತ ಕರಿತೀವಿ, ಆ ಕಾಯಕ ಸಮಾಜವನ್ನು ದೃಷ್ಟಿಯಲ್ಲಿಟ್ಕೊಂಡು ಬರೀ ಕಾರ್ಪೆಂಟರ್ ಉದ್ಯೋಗನೇ ಅಲ್ಲ, ಅಥವಾ ಶಿಲ್ಪಿಯ ಕೆತ್ತನೆಯೇ ಅಷ್ಟೇ ಅಲ್ಲ, ಯಾರೆಲ್ಲ ಏನು ಕಾಯಕ ಸಮಾಜ ಇದೆ, ಶ್ರಮಜೀವಿಗಳಿದ್ದಾರೆ, ಆ ಶ್ರಮಜೀವಿಗಳಿಗೆ ಸರ್ಕಾರ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಆ ಯೋಜನೆಗೆ ವಿಶ್ವಕರ್ಮ ಯೋಜನೆ ಅನ್ನೋದನ್ನು ಹೆಸರನ್ನು ಇಟ್ಟಿದ್ರು.
ಇಲ್ಲಿ ಛತ್ರಿ ಕಾಯ್ಕೊಂಡಿದ್ದೀನಿ ಕಣಪ್ಪ. ಎಷ್ಟೊತ್ತವರೆಗೂ ತಗೋತಾ ಇದೀಯ?
ನಾವು ಬಡ್ಜೆಟಲ್ಲಿ ಘೋಷಣೆ ಮಾಡಿದಾಗ ಸ್ವಲ್ಪ ಕಸಿವಿಸಿ ಆಗಿತ್ತು, ಇದೇನಿದು ವಿಶ್ವಕರ್ಮ ಯೋಜನೆ ಅಂತ ಅನೌನ್ಸ್ ಮಾಡಿದ್ರೆ ಮಿಕ್ಕೆಲ್ಲ ಜನಾಂಗಕ್ಕೆ ಏನು ಉತ್ತರ ಹೇಳ್ತಾರೆ ಪ್ರಧಾನಮಂತ್ರಿಗಳು? ಆಮೇಲೆ ಗೊತ್ತಾಗಿದ್ದು ವಿಶ್ವಕರ್ಮ ಯೋಜನೆ ಅಂದರೆ ಯಾರೆಲ್ಲ ಶ್ರಮಿಕ ವರ್ಗ ಇದೆ, ಸಮಾಜಮುಖಿ ಕೆಲಸವನ್ನು ಮಾಡ್ತಾರೆ, ಸ್ವಂತವಾದಂಥ ಬಿಸ್ನೆಸ್ಸನ್ನು ಮಾಡ್ತಾರೆ, ಯಾರು ಸ್ವಾಭಿಮಾನಿಗಳಿದ್ದಾರೆ, ಆ ಎಲ್ಲರನ್ನೂ ಸೇರಿಸಿ ವಿಶ್ವಕರ್ಮ ಅನ್ನುವಂಥ ಬ್ಯಾನರ್ ನಡಿಯಲ್ಲಿ ತಂದಿದ್ದು ಬಹಳ ಸಂತೋಷದ ವಿಷಯ. ಅಂದರೆ ಸಮಾಜದ ಒಳಗೆ ಒಬ್ಬರಾಗಿ ಸಮಾಜವನ್ನು ಅನೇಕ ಸಂದರ್ಭದಲ್ಲಿ ತಿದ್ದುವಂಥ ಕೆಲಸವನ್ನು ಮಾಡುವಂಥ ವಿಶ್ವಕರ್ಮ ಜಯಂತಿ ಎನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಸಮಾಜ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಅರುಣ್ ಯೋಗಿರಾಜರದ್ದು ಒಂದು ಉದಾಹರಣೆ ಹೇಳ್ತಾ ಇದ್ರು. ಇವತ್ತು ಅಯೋಧ್ಯೆಯಲ್ಲಿ ಮೈಸೂರು ಮತ್ತು ಅಯೋಧ್ಯೆಗೆ ಏನು ಅವಿನಾವ ಭಾವ ಸಂಬಂಧ ಒಂದು ಅರುಣ್ ಯೋಗಿರಾಜರಿಂದನೂ ಆಗಿದೆ, ಇನ್ನೊಂದು ಶಿಲ್ಪಿ ಆ ಒಂದು ಏನು ಕಲ್ಲು ಏನು ಸಿಕ್ತು ನಮಗೆ, ದೊರಕ್ತು ನಮ್ಮೂರಿನಲ್ಲಿ, ಎರಡೂ ಕಾರಣಕ್ಕೆ ಮೈಸೂರು ಮತ್ತು ಅಯೋಧ್ಯೆಯ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಅದರಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳೋದು ನಮ್ಮವರೇ, ಮೈಸೂರಿನವರೇ ಕೆತ್ತಿದಂಥ ಬಾಲರಾಮನ ವಿಗ್ರಹ. ಅರುಣ್ ಯೋಗಿರಾಜಿಗೆ ನಾವೆಷ್ಟು ಧನ್ಯವಾದ, ಕೃತಜ್ಞತೆ ಏನೇನು ಹೇಳಿದ್ರು ಸಾಲದು. ಈ ಥರ ನೂರಾರಲ್ಲ, ಸಾವಿರಾರು ಸನ್ಮಾನ ಮಾಡಿದ್ರು ಸಾಟಿ ಇಲ್ಲ ಅದಕ್ಕೆ.
ಕಾರ್ಯಕ್ರಮದಲ್ಲಿ ಅಯೋಧ್ಯೆ ಶ್ರೀ ರಾಮಲಲ್ಲಾ ಮೂರ್ತಿ ಕೆತ್ತನೆಯ ಶಿಲ್ಪಿಯಾದಂಥ ಡಾಕ್ಟರ್ ಅರುಣ್ ಯೋಗಿರಾಜ್, ಕಾರ್ಯಕ್ರಮ ಆಯೋಜಕರಾದ ಮೊಗ್ಗಣ್ಣಾಚಾರ್ ಸಿದ್ದಪ್ಪಾಜಿ, ಮಾಜಿ ನಗರ ಪಾಲಿಕೆ ಸದಸ್ಯರು ರಮಣಿ, ಚಿಂತಕರು ಹಾಗೂ ಸಾಹಿತಿಗಳಾದ ಪ್ರೊಫೆಸರ್ ಸಿ ನಾಗಣ್ಣ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕೆಎಸ್ ರಾಜಣ್ಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಎಂಡಿ ಸುದರ್ಶನ್ ಹಾಗೂ ಸಮುದಾಯದ ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.